ಸದ್ಗುರುನಾಥ
माधवानंद प्रभु की जय। राजाधिराज सद्गुरुनाथ गुरुपुत्रेश्वर महाराज की जय। राजाधिराज सद्गुरुनाथ जगन्नाथ महाराज की जय।
ಸದ್ಗುರು ಸಮರ್ಥ ಭಾವು ಸಾಹೇಬ್ ಮಹಾರಾಜರ, ಗಿರಿಮಲ್ಲೇಶ್ವರ ಮಹಾರಾಜರ, ಐನಾಥ್ ಪ್ರಭು ಮಹಾರಾಜರ, ಗುರುಪುತ್ರೇಶ್ವರ ಮಹಾರಾಜ, ಜಗನ್ನಾಥ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮ. ಈ ಎಲ್ಲ ಬ್ರಹ್ಮ ವೇದಿಕೆ ಮೇಲೆ ಸಾಕಷ್ಟು ಮಹಾತ್ಮರು ಅನುಭವವಾದ ಮಾತುಗಳನ್ನು ಹೇಳಿದ್ದಾರೆ. ಈ ಸಂಪ್ರದಾಯದ ಮೂಲ ಗ್ರಂಥ ಸಮರ್ಥ ರಾಮದಾಸ್ ಮಹಾರಾಜ ರಚನೆ ಮಾಡಿದಂಥ ದಾಸಬೋಧ, 20 ದಶಕ 200 ಸಮಾಸ. ಇವತ್ತಿನ ಈ ಸಮಾಸ ಪೂರ್ಣಾಪೂರ್ಣ ನಿರೂಪಣೆ. ಆ ನಿರೂಪಣೆ ನಿಲ್ಲುವವರೆಗೆ ಸಂಪ್ರದಾಯ ಅಂದರೆ ಏನು, ಗುರುವಿನ ಆಜ್ಞೆ ಅಂದರೆ ಏನು, ಗುರುವಿನ ಆಜ್ಞೆಯನ್ನು ಪಾಲನೆ ಮಾಡಿದಂಥವರು ಯಾವ ರೀತಿ ಪರಿವರ್ತನಾಗಿ ಜೀವನ್ಮುಕ್ತರಾಗ್ಯಾರ ಅನ್ನೋದ್ರ ಬದಲ ವಿಷಯ ಸಾಕಷ್ಟು ಅಧ್ಯಾತ್ಮದ ಒಂದು ಅನುಭವವನ್ನು ಸಾಕಷ್ಟು ತಿಳಿಸಿದ್ದಾರೆ. ಯಾಕಂತಂದ್ರೆ ಸಮಯ ಇಲ್ಲೆಲ್ಲ 10 ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ. ಇದು ಅಧ್ಯಾತ್ಮದ ಚಿಂತನೆ ಅಂತಂದ್ರೆ ಉಸುಕಿನ ಕುಟ್ರಿ ಕೆರೆದಂಗೆ. ಹೇಳೋರ್ಗೆ ಹೆಂಗೆ ಅನಿಸ್ತೈತೆ ಅಂದ್ರೆ, ಕೇಳೋರ್ಗೆ ಹೆಂಗೆ ಆಕೈತೆ ಗೊತ್ತಿಲ್ಲ, ಹೇಳೋರ್ಗೆ ಮಾತ್ರ ಆ ಉಸುಕಿನ ಕುಟ್ರಿ ಹಿಂಗೆ ಕೆದರಿದ ಕೂಡಲೇ ಮ್ಯಾಗಿಂದ ಹಂಗೆ ಸರ್ಕೋತ ಬರ್ತೈತಿ. ಒಂದು ವಿಷಯದ ಬಂದು ಒಂದು ವಿಷಯ ಹತ್ತೈತೆ. ಯಾಕಂದ್ರೆ ಹೇಳುವ ಅದೊಂದು ಆನಂದನ. ನಾವು ಆನಂದದಾಗ ಉಳಿದು ಮತ್ತೊಬ್ಬರನ್ನ ಆನಂದದೊಳಗೆ ತಲೆನತೆಯನ್ನು ಮಾಡೋದು. ಅದನ್ನು ಅವರು ಬಾಬಾ ಸಾಹೇಬ್ ಮಹಾರಾಜರದು ಮಾಡ್ಕೋತ ಬಂದಿದ್ರು. ಅವ್ರೇನಪ್ಪ ಅಂತಂದ್ರೆ ನಮ್ಮಂಗೆ ಹೇಳೋದು ಅಷ್ಟ ಮಾಡ್ತಿದ್ದಿಲ್ಲ. ಅವರೆಲ್ಲ ಹೇಳ್ತಾರೆ ಕೆಲವೊಂದು ಶಬ್ದ, ಆಚರಣವೀಣ ಬ್ರಹ್ಮಜ್ಞಾನ ತೋಚಿ ಸ್ವಾನಾಚ ಓಮನತ್. ಆಚರಣೆವಿಲ್ಲದಂಥ ಶಬ್ದಗಳನ್ನು ನಾವು ಕೆಲವೊಂದು ವೇದಿಕೆ, ಕೆಲವೊಂದು ಗ್ರಂಥಗಳನ್ನ ಅಧ್ಯಯನ ಮಾಡಿ ಬಾಯ್ಪಾಠ ಮಾಡಿ ಅವು ಹೇಳ್ತಾರೆ, ನಾನಾ ಶಾಸ್ತ್ರೀಯ ಪಟೋಲೋಕೋ ನಾನಾ ದೈವತ ಪೂಜನಂ ಆತ್ಮಜ್ಞಾನ ವಿನಃ ಪಾರ್ಥ ಸರ್ವ ಕರ್ಮ ನಿರರ್ಥಕ. ನಮಗೆ ಬಾಬಾಸಾಹೇಬ್ ಮಹಾರಾಜರು ಹೇಳಿದ್ದು ಆತ್ಮಜ್ಞಾನವನ್ನು ಮಾಡ್ಕೋ. ಅಂದ್ರೆ ಈ ಸಂಪ್ರದಾಯದ ಸದ್ಗುರುಗಳು ಯಾವ ರೀತಿ ನಡೆದು ಬಂದರು ಅಂತಂದ್ರೆ, ಒಂದು ಸಲ ನಮ್ಮಲ್ಲಿ ಏನು ನಡೆದೈತೆ ಅನ್ನೋದು ನಾವು ಮಾತಾಡ್ಬೇಕಾಕೈತಿ. ಅದನ್ನು ಬಿಟ್ಟು ಹೊರಗೆ ಹೋದ್ರೆ ಅದರ ಅಭಿರುಚಿನ ಉಳಿಯಂಗಿಲ್ಲ, ಸಮಯನೂ ಭಾಳ ಆಗೈತೆ. ಯಾಕಂತಂದ್ರೆ ಹೇಳೋದು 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 ಎಲ್ಲರೂ ಸಾಕಷ್ಟು ಹೇಳಿದ್ದಾರೆ. ಒಮ್ಮೆ ಬಾಬಾಸಾಹೇಬ್ ಮಹಾರಾಜರ ಸಮಯದಲ್ಲಿ ಅವಾಗ ಸಪ್ತಾಹ ಮಾಡ್ತಿದ್ರತ್ತ. ಅವು ದತ್ತ ಜಯಂತಿ ಸಪ್ತಾಹ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವರು ಬಾಬಾಸಾಹೇಬ್ ಮಹಾರಾಜರು ಬೆಳಗಿನ 7 ಗಂಟೆಕನ ಶೇಜಾರತಿ ಪ್ರಾರಂಭ ಮಾಡ್ತಾರತ್ತವ. ಎಲ್ಲ ಮಂದಿ ದೂರಿಂದ ಬರೋದು, ಎಲ್ಲ ನಡ್ಕೋತ ಬರೋದು. ಈಗಿನ ಗತ್ಲೆ ವಾಹನ ಸೌಕರ್ಯ ಇಲ್ಲ, ಹಾದಿ ಇದ್ದಿದ್ದಿಲ್ಲ. ಅಂದ್ರೆ ಗುರು ಶಿಷ್ಯಾಂಚ ಏಕಚ ಪದ ಅನ್ನುವಂಥ ಶಬ್ದ, ಅಥವಾ ಗುರುವಿನ ಹೃದಯ ಮಿಡಿದದ್ದು ಶಿಷ್ಯನಿಗೆ ಗೊತ್ತಾಗಬೇಕು, ಶಿಷ್ಯನ ಹೃದಯ ಗುರುವಿಗೆ ಗೊತ್ತಾಗಬೇಕು. ಅದಕ್ಕೆ ಗುರು ಶಿಷ್ಯರ ಸಂಬಂಧ. ಅವರು ಬಾಬಾಸಾಹೇಬ್ ಮಹಾರಾಜರ ಶೇಜಾರ್ತಿ ಟೈಮ್ ಆಗೈತ್ರತ್ತ ಒಬ್ಬರು ಗುರುಗಳು ಬಂದು ಹೇಳಿದ್ರತ್ತ. ಅವ್ರು ಯಾರಪ್ಪ ಅಂದ್ರೆ ಅಂಬೂರಾವ್ ಮಹಾರಾಜರು. ಬಾಬಾ ಟೈಮ್ ಝಾಲ ಅಂತ ಬಂದ. ಅವರೆಲ್ಲ ನಿಯಮ ಆಗಿನ ಟೈಮ್ದಾಗ ಹಂಗೆ ಮಾಡ್ತಿದ್ರು ಅವರೆಲ್ಲ. ಸಮಯ ಆತಂದ್ರೆ ಅವ್ರಿಗೆ ಗುರುಗಳಿಗೆ ಹೇಳೋದು, ಸಮಯ ಆಗೈತ್ರಿಯಪ್ಪ ಶೇಜಾರ್ತಿ ಮಣ್ಣು ಅಂತ ಹೇಳಿ. ಅವಾಗ ಬಾಬಾಸಾಹೇಬ್ ಮಹಾರಾಜರ ಟೈಮ್ ಆಗೈತೆ, ಈಗ ನಮಗೆಲ್ಲ ಆಗೈತಲ್ಲ ಟೈಮ್, 2 ಗಂಟೆ ಆಗೈತಿ, ಊಟ ಟೈಮ್ ಆಗೈತಿ, ಊಟ ಮಾಡಬೇಕು. ಖರೆ ಈ ಸಮಯ ನಾಳೆ ಸಿಗಂಗಿಲ್ಲ, ಮತ್ತು ನಾಳೆ ಸಿಗಂಗಿಲ್ಲ, ಈ ವೇದಿಕೆ ಸಿಗಂಗಿಲ್ಲ, ಈ ಪುಣ್ಯ ಭೂಮಿ ಸಿಗಂಗಿಲ್ಲ, ಈ ಮಣ್ಣಾಗ ಉಳ್ಳಾಡುವಂಥ ಭಾಗ್ಯ ನಮಗೆ ಸಿಗಂಗಿಲ್ಲ. ಮುಗಿದ್ರೆ ಮುಗಿದು ಹೋತಲ್ಲ, ಸಪ್ತಾಹ ಮುಗಿಸ್ಕೊಂಡು ಹೂ ಹೋಗೋದು ಹಾದಿವಿ ಅಂದ್ರೆ ಮುಗೀತು ನಮ್ಮ ದಗದ. ಮತ್ತು ನಮ್ಮ ಜೀವನದ ಪ್ರಕ್ರಿಯೆಗಳು ತಲ ಪ್ರಪಂಚ, ಹೆಂಡ್ರು, ಮಕ್ಕಳು, ಸಂಸಾರ, ದುಃಖ, ಸುಖ, ಆ ನೋವು ನಲಿವುಗಳು ಎಲ್ಲ ಥರದ ಜಂಜಾಟದೊಳಗೆ ಹೋಗಿ ಉಳಾರಿರ್ತೀವಿ. ಈ ಏನಪ್ಪ ಇದು ಅತ್ಯಂತ ಅಮೂಲ್ಯವಾದಂಥ ಸಮಯ ಸಿಕ್ಕೈತೆ. ಯಾಕಂದ್ರೆ ಇಲ್ಲೆಲ್ಲ ಬಾಬಾಸಾಹೇಬ್ ಮಹಾರಾಜರು ಭಾಳ ವ್ಯವಸ್ಥೆ ಮಾಡ್ಯಾರ, ನೀರಿನ ವ್ಯವಸ್ಥೆ ಮಾಡ್ಯಾರ, ಮೃಷ್ಟಾನ್ನ ಅಡುಗೆ ಊಟ ವ್ಯವಸ್ಥೆ ಮಾಡ್ಯಾರ. ಆ ವಾಸ್ತವ್ಯ ಮಾಡೋಕೆ ಅತ್ಯಂತ ಎಲ್ಲಿ ಮನ್ಕೋತಿ ಅಲ್ಲೇ ನಿನಗೆ ಧ್ಯಾನ ನಿದ್ದೆ ಹತ್ತುವಂಥ ಪುಣ್ಯಭೂಮಿಯನ್ನು ತಯಾರು ಮಾಡ್ಯಾರ. ನಿನಗೆ ಬರೀ ನಿದ್ದೆ ಅಟ್ಟ ಹತ್ತದಲ್ಲ, ಧ್ಯಾನ ಸಹಿತ ಹತ್ತಬೇಕು. ಯಾಕಂದ್ರೆ ಈ ಭೂಮಿನ ಸ್ಪರ್ಶದಿಂದ ಭೂಮಿಯೊಳಗೆ ಅಂಥ ಸಾಮರ್ಥ್ಯ ಐತಿ. ಅವರು ಬಾಬಾಸಾಹೇಬ್ ಮಹಾರಾಜರು ಟೈಮ್ ಆಗೈತೆ ಅಂದ ಕೂಡಲೇ ಹಾಂ ಅಂದ ಗಪ್ ಕೂತ್ರತ್ತವ್ರು. ಒಂದು ಸಲ, ಎರಡು ಸಲ, ಮೂರು ಸಲ ಅವ್ರು ಬಂದು ಕೇಳಿದಾಗ ಕೊನೆಗೆ ಅದೇನಪ್ಪ ಅಂತಂದ್ರೆ ಅವತ್ತಿನ ದಿವಸ ಸಪ್ತಾಹಕ್ಕೆ ಗಿರಿಮಲ್ಲೇಶ್ವರ ಮಹಾರಾಜ ಜಮಖಂಡಿಂದ ಅದು ಹೆಂಗೆಂಗೋ ಏನೇನೋ ವಾಹನಗಳ ಸೈಕಲ್ ಮ್ಯಾಗ ಅಲ್ಲಿ ಇಲ್ಲಿ ಏನೇನೋ ಬಂದ ಇಲ್ಲಿ ಗಿರ್ಗಾಂವದೊಳಗೆ ವಸತಿ ಮಾಡಿದ್ರು. ರಾತ್ರಿ 3 ಗಂಟೆಗೆ ಬಂದು ವಸತಿ ಮಾಡಿದ್ರು. ನಿದ್ದೆ ಹತ್ತಿತ್ತು, ಲಘು ಎಚ್ಚರ ಆಗಿದ್ದಿಲ್ಲ. ಗಡಬಡಿಸೇನು ಎದ್ರು ಅಲ್ಲಿಂದ ನಡ್ಕೋತ ಗಿರ್ಗಾಂವದಿಂದ ಮಠಕ್ಕೆ ಬರ ಅಂದ್ರೆ ಗುರುಗಳ ದರ್ಶನ ಆತು. ಸಪ್ತಾಹ ಪುಷ್ಪವೃಷ್ಟಿ ಕಾರ್ಯಕ್ರಮ ಹೋಗಿರೋ ಸಮಯ ಗುರುಗಳು ಭೇಟಿ ಆಗ್ಬೇಕಂತ ಅವ್ರು ಗಿರ್ಮಲೇಶ್ವರ ಮಹಾರಾಜರು ಬರಾಕತ್ರ. ಅಂದ್ರೆ ನಾವು ನೀವು ಯಾಕಂದ್ರೆ ನಮ್ಮ ತಾರಾಚಂದ್ ಮಹಾರಾಜರು ಹೇಳ್ರಿ, ಗುರುಗಳ ಜೊತೆಗೆ ಹೆಂಗಿರ್ಬೇಕು, ಗುರುಗಳಿಗೆ ಎಷ್ಟು ಆದರ ಆತಿಥ್ಯ ನಾವು ಮಾಡಬೇಕು, ಗುರುಗಳ ಯಾಕಂದ್ರೆ ಅವರು ನಮಸ್ಕಾರ ಸಹಿತ ಹೆಂಗೆ ಮಾಡಬೇಕು. ಅವ್ರೇನು ಬಯಸಂಗಿಲ್ಲ, ಗುರುಗಳು ನಮ್ಮಿಂದ ಏನು ಬಯಸಂಗಿಲ್ಲ. ಆ ನಾವು ಉದ್ಧಾರ ಆಗ್ಬೇಕಾತಂದ್ರೆ ಆ ಕರ್ತೃ ಗದ್ದಿಗೆ ನಾವು ಹಣಿ ಮಣಿಲೇಬೇಕು, ನಮ್ಮ ಶಿರ ಹೋಗಿ ಅಲ್ಲಿ ತಾಗಲೇಬೇಕು. ಹಂಗೆ ಅವ್ರು ಗಿರ್ಮಲೇಶ್ವರ ಬರ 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 ನಡ್ಕೋತ ಬಂದವ್ರ ಬಾಬಾಸಾಹೇಬ್ ಮಹಾರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರತ್ತ. ಇನ್ನು ಸೇಜಾರ್ತಿ ಚಾಲು ಮಾಡ್ರಪ್ಪ ಅಂತಂದ್ರೆ, ಅಂದ್ರೆ ಅವ್ರು ಬರೋ ಹಾದಿ ಇವ್ರು ನೋಡಾಕತ್ತಿದ್ರು. ಫೋನ್ ಇಲ್ಲ, ನಾ ಫೋನ್ ನಾವೀಗೇನ್ರ ಇಲ್ಲಿ ಕಾರ್ಯಕ್ರಮ ಹೊಂಟಿವಿ ಅಂದ್ರೆ ನಾವು ಬರ್ತೀವಿ ಹೊತ್ತು ಫೋನ್ ಮಾಡ್ತೀವಿ, ಅಥವಾ ಇನ್ನೊಂದು 15 ನಿಮಿಷದಾಗ ಬಂದು ಅಲ್ಲಿ ಇಳಿತೀವಿ ಹೊತ್ತು ಫೋನ್ ಮಾಡ್ತೀವಿ. ಇದು ಎಂಥ ಫೋನ್ ಇದು? ಅಂತರಂಗ ಅಂದ್ರೆ ಎತ್ತನ ಮಾಮರ ಎತ್ತಣ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧ, ಇಂಥದ್ದೊಂದು ಅಮೋಘವಾದಂಥ ಸಂಬಂಧ ಈ ಸಂಪ್ರದಾಯದಲ್ಲಿ ಬೆಸೈತಿ. ಅದನ್ನು ಅವರು ಜ್ಞಾನಿಗಳು, ಸಂತರು, ಶರಣರು, ಬಾಬಾಸಾಹೇಬ್ ಮಹಾರಾಜರಂಥವ್ರು. ಯಾಕಂದ್ರೆ ಇನ್ನು ಅವ್ರು ಏನಾಗಿ ಹೋದ್ರು ಜಗತ್ತು ಉದ್ಧಾರ ಮಾಡಿ ಹೋದರು. ನಾವು ಮುಂದೆ ಅಂದ್ರೆ ಅವ್ರ ಜೊತೆಗೆ ಒಡನಾಟ ಮಾಡಿದಂಥವ್ರಿಗೆ ಅವ್ರ ಜೀವನ ಹೆಂಗೆ ಇರಬೇಕು ಅಂದ್ರೆ, ಈಗ ನಾವು ಮಾಧವಾನಂದ ಪ್ರಭುಜಿಯವ್ರು ನೋಡಿದ್ದೀವಿ, ಅವ್ರ ಜೊತೆ ಒಡನಾಟ ಮಾಡಿದ್ದೀವಿ. ಆ ಕಲ್ಪನೆಗಳು ನಮ್ಮಲ್ಲಿ ಬಂದಾಗ ನಮ್ಗೆ ಹೆಂಗೆ ಅನಿಸ್ತೈತಿ, ರೋಮಾಂಚಕತೆ ಅನಿಸ್ತೈತಿ. ಅಂಥ ಒಬ್ಬ ಗುರುವಿನ ಜೊತೆಗೆ ಒಡನಾಟ ಮಾಡಿದಪ್ಪ, ಇದ್ರ ಮುಂದೆ ನಮಗೆ ಏನೈತಿ, ನಾವು ಎಂದ ಅವ್ರ ಜೊತೆಗೆ ನಾವು ಹೋದಂಗ ತಿಳ್ಕೊಳ್ಳೋಂಥ ಭಕ್ತರು ಸಾಕಷ್ಟು ಮಂದಿ ಅದಾರ. ಅವ್ರ ಶರೀರದಿಂದ ಮರ್ಯಾದ್ರಪ್ಪ ಅದನ್ನು ನಾವು ಇದ್ದಂಗೆ ಇದ್ದು ಇಲ್ಲದಂಗೆ ಇಷ್ಟೊಂದು ಆಳವಾಗಿ ಗುರುವಿನ ಅಜ್ಞಾತವಾಗಿ ನಡೆದಂಥವ್ರು ಸಾಕಷ್ಟು ಮಂದಿ ಅದಾರ. ಅಂಥ ವಿಶೇಷವಾದಂಥ ಸಂಪ್ರದಾಯ ಇದು. ಯಾಕಂದರೆ ಗುರು ಶಿಷ್ಯರ ಸಂಬಂಧ ಬಹಳ ಅಮೋಘವಾದದ್ದು. ಯಾಕಂದ್ರೆ ಬಾಬಾ ಸಾಹೇಬ್ ಮಹಾರಾಜ್ ಸಾಕಷ್ಟು ಪವಾಡಗಳನ್ನ ಮಾಡ್ತಿದ್ರು. ಅಂದ್ರೆ ಮತ್ತು ನಾ ಮಾಡ್ತಾನಂತ ಇದ್ದಿದ್ದಿಲ್ಲ. ಇದು ಈ ಸಂಪ್ರದಾಯದ ವೈಶಿಷ್ಟ್ಯ, ಈ ಸಂಪ್ರದಾಯದ ಗುರುಗಳ ವೈಶಿಷ್ಟ್ಯ. ಯಾಕಂತಂದ್ರೆ ಒಂದು ಸಲ ಸಪ್ತಾಹ ನಡೆದಿತ್ತು. ಸಪ್ತಾಹದೊಳಗೆ ಭಕ್ತರು ಕೂಡಿದ್ರು. ಕೂಡಿದಾಗ ಅಕಸ್ಮಾತಾಗಿ ಸ್ವಲ್ಪ ಪ್ರಚಾರ ಹೆಚ್ಚಾಗಿ ಭಕ್ತರು ಭಾಳ ಬಂದಿದ್ರು. ಕೋಟಿ ಮನೆಯೊಳಗೆ ಹಿಟ್ಟು ಇದ್ದಿದ್ದಿಲ್ಲ, ಅಂದ್ರೆ ಅನಾಜ ಇದ್ದಿದ್ದಿಲ್ಲ, ಕಮ್ಮಿ ಆಗಿತ್ತು. ಅದನ್ನು ನೋಡಿ ಬಾಬಾ ಸಾಹೇಬ್ ಮಹಾರಾಜರಿಗೆ ಹೇಳಿ, ಗುರುಗಳಿಗಾರ ಹೇಳ್ಬೇಕು, ಮತ್ತಿನ್ನು ಸಮಸ್ಯೆ ಬಂದಾಗ ಯಾರು ಹೇಳುವತ್ತೆ, ಗುರುಗಳ ಮುಂದೆ ಇಡೋಣ ಅಂತ ಹೇಳಿ ಅವರೆಲ್ಲ ಭಕ್ತರಾಗಿನ ಅವ್ರ ಕೆಲಸಕ್ಕೆ ಯಾರೆಲ್ಲ ವ್ಯವಸ್ಥೆ ಮಾಡುವಂಥವ್ರು ಗುರುಗಳ ಹತ್ತಕ್ಕೆ ಹೋಗಿ ನಮಸ್ಕಾರ ಮಾಡಿ, ಐತಿ ಜನ ಪ್ರಚಾರ ಭಾಳ ಆಗೈತಿ, ಮಂದಿ ಭಾಳ ಬಂದೈತಿ, ಪ್ರಸಾದದ ಒಂದು ಸ್ವಲ್ಪ ಹಿಟ್ಟ ನುಚ್ಚ ಕಮ್ಮಿ ಐತಿ, ಹೆಂಗೆ ಮಾಡೋದ್ರಿ ಅಂತ ಅಂದ ಗುರುಗಳನ್ನ ಕೇಳಿದ ಕೂಡಲೇ ಅವ್ರು ಒಂದು 5-10 ನಿಮಿಷ ಗಪ್ ಕೂತ್ರತ್ತ ಅವರು. ಬಾಬಾ ಮಹಾರಾಜರು ಗಪ್ ಕೂತ, ನೋಡಪ್ಪ, ನಾವ ಗುರು ನಾಮಸ್ಮರಣೆ, ಗುರುವಿನ ಭಜನೆ, ನಿತ್ಯ ನೀವು ಉಪಾಸನ ಮಾಡೋಣ, ಅದ್ರ ಚಿಂತೆ ಅವ ಗುರು ಮಾಡ್ತಾನೋ ಅಂತ ಹೇಳ್ಬಿಟ್ರು. ನಿಮಗೆ ಯಾಕೆ ಚಿಂತೆ? ನಿಮಗರ ಯಾಕೆ, ನನಗರ ಯಾಕೆ? ಆ ಗುರುವಿಗೆ ಐತಿ ಚಿಂತೆ ಅದ, ಅದು ಏನು ಹೆಚ್ಚ ಕಮ್ಮಿ ಆಗ್ಲಾರ್ದು, ಇದನ್ನ ಅಪಮಾನ ಮಾಡಬಾರ್ದು ಅನ್ನೋ ಚಿಂತೆ ಗುರುವಿಗೆ ಐತಿಪ್ಪ ಆತ ಅವ್ರು ಹೇಳಿದ್ರತ್. ಅವಾಗ ಅದು ಹೊತ್ತು ಮುಣಗಿತ್ತು, ಕತ್ಲೆ ಆತು. ಆ ಜುಮ್ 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 ಕತ್ಲೆ ಆಗೋದ್ರಾಗನ ಹಿಂಗೆ ಹಳದಾಗಿಂದ ಒಂದು ಮೂರ್ನಾಲ್ಕು ಕತ್ತಿ, ಕತ್ತಿ ಮ್ಯಾಗ ಬೆಲ್ಲ, ಗೋಧಿ ನುಚ್ಚ, ಅದೇನು ಹಿಟ್ಟಕ್ಕೆ ಹತ್ತತ್ಲೆ ಅನಾಜ, ಒಬ್ಬ ಮುದುಕ ಅದನ್ನೆಲ್ಲ ಕತ್ತಿ ಹೊಡ್ಕೊಂಡು ಬಂದ. ಕೋಟೆ ಮುಂದೆ ಮನೆ ಮುಂದೆ ಬಂದ, ಕತ್ತಿಗಳ ಹತ್ರ, ನೋಡಪ್ಪ, ಹಿಟ್ಟಕ್ಕಿ ಕೊಟ್ಟು ಕಳ್ಸ್ಯಾರ, ಅದನ್ನೆಲ್ಲ ಇಳಿಸೋರ್ ಲೆಗುಟ ನಾವು ಹೊಳ್ಳಿ ಹೋಗೋದಿನ ಅಂದತ್ತ ಮುತ್ಯ. ಅಂದ ಕೂಡಲೇ ಅವರೆಲ್ಲ ಬರ ಬರ ಇಳಿಸಿರು. ಇಳಿಸಿ ಅಟ್ಟೊಟ್ಟಿಗೆ ಒಬ್ಬ ಭಕ್ತ ಹೋಗಿ ಬಾಬಾ ಸಾಹೇಬ್ ಮಹಾರಾಜರ ಮುಂದೆ ಹೇಳಿದ್ದ, ಹಿಂಗೆಲ್ಲ ಒಬ್ರು ಯಾರೋ ಭಕ್ತರು ಈ ಹಿಟ್ಟಕ್ಕೆಲ್ಲ ಕೊಟ್ಟು ಕಳ್ಸ್ಯಾರಪ್ಪ, ಎಲ್ಲ ಕಾರ್ಯ ಸುಗಮ ಆಕ್ಕತಿ ಅಂತ ಹೇಳಿ ಅವ್ರು ಅಂದ್ರತ. ಅನ್ಗುಡ್ದು ಅವರೆಲ್ಲ ಇಳಿಸ್ಕೊಳ್ತಾರ. ಇಳಿಸ್ಕೊಂಡು ಹೊಳ್ಳಿ ಏನು ಹೊಕ್ಕವಲ್ಲ ಕತ್ತಿ ಮತ್ತು ಆ ಮುದುಕ, ಅವ್ರು ಹೆಂಗೆ ಹೊಕ್ಕಾರ ನೋಡ್ಕೊತ ಬೆನ್ ಹತ್ರ ತೇದಿರ್ತಾವ್ರು ಗುರುಗಳು. ಮತ್ತು ಇವು ಹಳ್ಳ ದಾಟಿ ಮುಂದ್ಕೋತ ಹೋಗ್ಬಾರ್ದ, ಕತ್ತಿನೂ ಇಲ್ಲ ಮುದುಕನೂ ಇಲ್ಲ. ಅಂದ್ರೆ ನಾವು ಗುರುವಿನ ಕೆಲಸ, ಗುರುವಿನ ಕಾರ್ಯದೊಳಗೆ ತನ್ಮಯ ಆದೀವತ್ತಂದ್ರೆ ನಮಗೆ ಬಂದಂಥ ಏನು ಬೇಕಾದಂಥ ಕಷ್ಟಗಳು ಬಂದ್ರೆ ಸಹಿತ ಗುರು ಪರಿಹಾರ ಮಾಡ್ತಾನಂದ್ರೆ ಅವ್ರು ಬಾಬಾ ಸಾಹೇಬ್ ಮಹಾರಾಜರು ಅವ್ರ ಗುರುವಿನ ಮ್ಯಾಗ, ಗುರುಲಿಂಗ ಜಂಗಮ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟಿದ್ರು. ಅವರೆಲ್ಲ ಆ ಒಂದು ವ್ಯವಸ್ಥೆಯನ್ನು ಪೂರೈಸಿದ್ರು. ಈ ಸಂಪ್ರದಾಯದಲ್ಲಿ ಹಿಂಗೆ ನಡೆದು ಬಂದಂಥ ದಾರಿ. ಆದ್ದರಿಂದ ತಾವೆಲ್ಲ ಯಾಕಂದ್ರೆ ಹೇಳ್ಕೋತ ಹೋದ್ರೆ ಸಮಯ ಭಾಳ ಆಕತಿ. ಹೇಳೋದು ಯಾಕಂದ್ರೆ ಹೇಳೋದು ನಾವೆಲ್ಲ ಹಂಗೆ ಹೇಳ್ತಿರ್ತೀವಿ. ನಮ್ಗೆ ಇದು ಹೇಳೋದು ಒಂದು ಅಂದಾಗ ಒಬ್ಬ ಹೇಳ್ತಾ ಹೇಳ್ತಾ ಕೂತಿದ್ದ, ಹಂಗೆ ಹೇಳ್ತಾ ಹೇಳ್ತಾ ಭಾಳ ಹೇಳಾಕತ್ತ. 15 ನಿಮಿಷ ಆತು, ಸಿಮಿ ಹತ್ತತ್ತ. 10 ನಿಮಿಷ 15 ನಿಮಿಷ ತನಕ ಅಟ್ಟ ಸಿಮಿ ಹತ್ತೈತಿ. ಮುಂದೆ ಒಂದು ಅರ್ಧ ತಾಸು ಮೇಲ್ಪಟ್ಟು ಹೋತಂದ್ರೆ ಬೇಸರ ಆಗ್ಲಾಕತ್ತೈತಿ. ಅವಾಗ ಅವ್ರ ಹಿಂದೆ ಬಂದು ನಿಂತು ಒಬ್ಬ ಅಂಗಿ ಜಗಲಾಕತ್ತ, ಬಿಡಪ್ಪ ಇನ್ನು ಸಾಕತ್ ಹೇಳಿ. ಅಂಗಿ ಜಗಿದ ಕೂಡಲೇ ಅವ ತಿಳ್ಕೊಂಡು ಏನಂದ್ರೆ ನನಗೆ ಬಿಡತ್ತಾರ ತಿಳ್ಕೊಳ್ಳಿಲ್ಲ ಅವ. ಇವಾಗ ಅಂಗಿನ ಕೊಳೆ ಮೇತಿ ಅಂದವನ ಬಡಗನ ಅಂಗಿ ಕಳೆದ ಅವ್ನು ಕೊಟ್ಟು ಮತ್ತೆ ಹೇಳಕ್ಕೆ ಶುರು ಮಾಡಿದತ್ತು. ಅಂಗಿ ಕಳೆದ ಕೊಟ್ಟು ಮತ್ತೆ ಹೇಳಕ್ಕೆ ಶುರು ಮಾಡಿದ. ಆದ ಕೂಡಲೇ ನೀವು ಏನು ಮಾಡ್ರಿ ಬಿಡಂಗಿಲ್ಲ, ಮತ್ತು ಸ್ಪೀಕರ್ ತಕೊಂಡು ಹೋಗೋಣ ಅಂತೇಳಿ ಅವ್ನು ಸ್ಪೀಕರ್ ತಕೊಂಡು ಹೋದ. ಸ್ಪೀಕರ್ ತಕೊಂಡು ಹೋದ ಕೂಡಲೇ ಅದಕ್ಕೆ ಏನು ಕೆಟ್ಟಿರ್ಬೇಕಂತಂದ ಮತ್ತೆ ಹೇಳಕ್ಕೆ ಶುರು ಮಾಡಿದ. ಸೊನ್ನೆ ಮ್ಯಾಗ ಬಿಡಲಿಲ್ಲ ನಾವು. ನಾವು ಕೆಲವೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಮಹಾರಾಷ್ಟ್ರದಾಗ, ಅದು ನಮ್ಮ ಶಶಿಗೆ ಅದು ಗೊತ್ತೈತಿ. ಅವರು ಪ್ರವಚನ ಮಾಡಕ್ಕೆ ಹತ್ತಿರಂದ್ರೆ ಮುಂದೆ ಮೂರು ಮಂದಿ ಕುಂಡ್ಸ್, ಅವರು ಸ್ವಾಮಿ ಗುರುಗಳು ಕುಂಡ್ಸೇ ಇರ್ತಾರೆ ಅವ್ರನ್ನ. ಏನಂದ್ರೆ ಕಾಲು ಬೀಳೋದು ಸಾಕನ್ನೋದು.
ಕಾಲು ಬೀಳೋದು ಸಾಕು ಬಿಡಪ್ಪ ಅಂತ ಅನ್ನೋದು. ಅಂದರೂ ಬಿಡಂಗಿಲ್ಲ, ಅಂಥ ಪರಿಸ್ಥಿತಿನೂ ಇರ್ತೈತಿ ಅಂದ್ರೆ. ಹಂಗೆ ನಾವು ಹಂಗೆ ಚಟ ಹೇಳೋ ಚಟ ಬಿತ್ತಾರೆ ಬಿಡಾಕ ಬರಂಗಿಲ್ಲ ಅದನ್ನು. ಹಂಗೆ ಅವ ಈ ಸ್ಪೀಕರ್ ತಕೊಂಡು ಆದ್ರೂ ಬಿಡುವಲ್ಲ, ಹಂಗಿನೂ ತಕೊಂಡು ಹಂಗಿನೂ ಜಗ್ಗಣ ಹಂಗಿನೂ ಕಳೆದು ಕೊಟ್ಟ. ಇನ್ನು ಒಂದು ಟಾಚನಿ ತೊಗೊಂಡು ಕಾಲಿಗೆ ಚುಚ್ಚುನತ್ತೆ ಚುಚ್ಚಲಾಕತ್ತಿದ್ರು ಅವ್ರು. ಕಾಲಿಗೆ ಟಾಚನಿ ಚುಚ್ಚಿದ ಕೂಡಲೇ ಆಗು ಯಾವ ಎಟ್ಟು ಹೇಳಬೇಕು ಹೇಳಿ ಹೇಳಿ ಬಿಟ್ಟ. ಅವನು ಕೇಳಿದ್ರು ಅವರು, ನೀ ಅಂಗಿ ಜಗಣ ಅಂಗಿ ಕಳೆದು ಕೊಟ್ಟು ಸ್ಪೀಕರ್ ತಕೊಂಡು ಹೋದ್ರು ಹಂಗೆ ಹೇಳಾಕತ್ತಿ, ಮತ್ತು ಕಾಲಿಗೆ ಚುಚಿರು ಚುಚ್ಚಿರು ಸಹಿತ ನೀ ಬಿಡುವಲ್ಲ ಇದ್ಯಾ ಅಂತ ನೀನು ಹೇಳೋಣಿಕೆ ಅಂದ್ರೆ ಅವ್ರು, ನೀವು ಯಾವ ಕಾಲಿಗೆ ಚುಚ್ಚಿರಿ ಅಂದ್ ನಾವು ಎಡಗಾಲಿಗೆ ಚುಚ್ಚಿದೆವು, ಅದ ಕಟ್ಟಿಗೆದೈತೆ ಅಂದ್ ನಾವು ಕಾಲ. ಹಿಂಗೆ ನಮ್ಮ ಪರಿಸ್ಥಿತಿ. ಯಾಕಂದ್ರೆ ಕಟ್ಟಿಗೆ ಕಾಲಿಗೆ ಚುಚ್ಚಿದ್ರೆ ಅವ್ನಿಗೆ ಹೆಂಗೆ ಗೊತ್ತಾಕೈತೆ ಅದು? ಇದು ಅಧ್ಯಾತ್ಮದ ಒಂದು ಮಹತ್ವ. ಯಾಕಂದ್ರೆ ಇದು ಸುಮ್ಮ ಹಾಸ್ಯ ಚಟಾಕಿ ಬೇಕು. ಆದ್ದರಿಂದ ತಾವೆಲ್ಲ ಈ ಒಂದು ಅಧ್ಯಾತ್ಮದ ಚಿಂತನೆ ಒಳಗೆ ಬೆರ್ತೀರಿ. ಯಾಕಂದ್ರೆ ನಾವು ನೀವು ಎಲ್ಲ ಏನಪ್ಪ ಅಂತಂದ್ರೆ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲೆ ಬೇಡ ಪರಮಾತ್ಮನವನು. ಅಂದ್ರೆ ಗುರುವಿನ ಆಜ್ಞೆಯಾದಾಗ ನಾವು ಏನು ನಡೆದ್ರೆ ನಮಗೆ ಜೀವನ್ ಮುಕ್ತಿ ಕಟ್ಟಿಟ್ಟು ಬುತ್ತಿ ಅನ್ನೋದನ್ನು ಅವರ ಜ್ಞಾನಿಗಳು ಹೇಳ್ತಾ ಬಂದಿದ್ದಾರೆ. ಯಾಕಂದ್ರೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ನಾವೆಲ್ಲ ಈ ದುಃಖದಿಂದ, ಎಲ್ಲ ದುಃಖದಿಂದ ನಿವಾರಣೆ ಆಗ, ಎಲ್ಲ ಮನಸ್ಸಿನೊಳಗೆ ಕಲ್ಮಶವಾದಂಥ ಮನಸ್ಸನ್ನು ಇಟ್ಕೊಂಡು ನಾವು ಎಷ್ಟು ಕಾಲ ಎಷ್ಟು ನೀರೊಳಗೆ ಅವ್ರು ಹಿಂಗೆ ಹೇಳಿಲ್ಲ, ಯಾವ ಆರ ಪ್ರಯಾಗದಾಗ ಅಲ್ಲಿ ಹೋಗಿ ಬಂದು ಆ ನೀರೊಳಗೆ ಮಿಂದು ಬಂದು ಇಲ್ಲಿ ಮುಂದೆ ಬಂದು ಅಂತ ಹೇಳಿದ್ರಲ್ಲ. ಎಲ್ಲೇನು ಇವರೆಲ್ಲ ಎಲ್ಲಿ ಹೋಗ್ಯಾರ? ಬಾಬಾ ಸಾಹೇಬ್ ಮಹಾರಾಜರಂಥವ್ರು ಎಲ್ಲಿ ಹೋಗಿ ಯಾವಕ್ಕೂ ಎಲ್ಲಿ ಈ ಭೂಮಿ ಬಿಟ್ಟು ಬೇರೆ ದೂರ ಕಡೆ ಹೋಗಿಲ್ಲ. ಅವಾಗ ಅವ್ರಿಗೆ ಅವಾಗ ಅದು ವ್ಯವಸ್ಥೆ ಇದ್ದಿದ್ದಿಲ್ಲ ಹೋಗುವಂಥದ್ದು. ಆದ್ರೆ ಅವರ ಹೇಳ್ತಾರಲ್ಲ, ವಿಶ್ವ ಹಾಚಿ ಮಾಜಿಗರ ಕಿಂಭವಾನಿ ಚರಾಚರ ಆಪಣಾಸಿ ಜಲ. ಅಂದ್ರೆ ವಿಶ್ವವೇ ನನ್ನ ಮನೆ. ಈ ವಿಶ್ವದೊಳಗೆ ಅಂದ್ರೆ ಅವ್ರ ಚೈತನ್ಯ ಶಕ್ತಿನ ಎಲ್ಲ ಕಡೆ ಪ್ರಭಾವ ಬೀರ್ತಿರ್ತೈತಿ ಅಂತ. ಅಂದ್ರೆ ಎಲ್ಲ ನಾವು ಸುಳ್ಳ ಕರೇನೋ ಹೌದು ಅಲ್ಲೋ, ಯಾಕಂದ್ರೆ ಅವರವರಿಗೆ ಅವರವರ ಅವರವರ ಭಾವನೆಗಳು, ಅವರವರ ಮನವೊಲಿದದ್ದೇ ಬ್ರಹ್ಮ. ಅವ್ರು ಮಾಡ್ತಾರತ್ತ ಮತ್ತೊಬ್ರು ಯಾರು ಹೋದ ಮಾಡಕ್ಕೆ ಶಕ್ಯತೆನಲ್ಲಿ. ಅಲ್ಲೆಲ್ಲ ಏನಪ್ಪ ಅಂದ್ರೆ -4-5 ಡಿಗ್ರಿ ಕೋಲ್ಡ್, ಅಷ್ಟೊಂದು ತಂಪು ವಾತಾವರಣದೊಳಗೆ ಅದೇನು ಗಂಗಾ ನದಿ ಹರಿದು ಬರ್ತೈತಿ, ಅವೇನು ತ್ರಿವೇಣಿ ಸಂಗಮ ಮೂರು ನದಿಗಳು ಬರ್ತಾವಲ್ಲ, ಅವೆಲ್ಲ ಬರ್ಪ ಕರವಿ ನೀರಾಗಿ ಬರ್ತಿರ್ತಾವ. ಅಲ್ಲಿ ಮುಣಿಗಿ ಮುಣಿಗಿ ಎದ್ರೆ ನಾವು ಸ್ವರ್ಗ ನಮಗೆ ಸಿಗತೈತಿ ಅಂತ ಅವರಲ್ಲಿ ಭಾವನೆಗಳು. ಅದು ಇನ್ನು ಅಲ್ಲಿದ ಆ ಭೂಮಿಯ ವಾತಾವರಣ ಇರ್ಬೋದು. ಅದನ್ನು ಎಲ್ಲರೂ ಮಾಡಕ್ಕೆ ಹೋದ್ರೆ ಆಗಂಗಿಲ್ಲ. ಈಗ ನೋಡಲ್ಲಿ ಎಷ್ಟೋ ಕಾಲು ತುಳಿತಕ್ಕೆ ಕೆಲವೊಂದು ಮಂದಿ ಆ ತೊಂದರೆ ಒಳಗೆ ಸಿಕ್ಕಾಕೊಂಡ್ರು. ಆದರೂ ಸಹಿತ ಭಕ್ತಿಯನ್ನಿಟ್ಟು ಆ ಜಾಗದವರೆಗೆ ಹೋಗಿ ಕೆಲವೊಂದು ಮಂದಿ ಆ ಪುಣ್ಯ ಸ್ನಾನವನ್ನು ಮಾಡಿ ಬಂದರು. ಆದರೂ ಯಾಕಂದ್ರೆ ನಮ್ಮ ಸಂಪ್ರದಾಯ, ನಮ್ಮ ಗುರು ಪರಂಪರೆ ಏನು ಹೇಳಿತಪ್ಪ ನಮಗಂದ್ರೆ, ಏನು ಹಿಡಿಬೇಡ ಬಿಡಬೇಡ, ನಿನ್ನ ಪ್ರಪಂಚದೊಳಗೆ ಇದ್ದುಕೊಂಡು ನೀ ಅಧ್ಯಾತ್ಮ ಜೀವಿಯಾಗಿ ಜೀವನ್ ಮುಕ್ತಾಗಿ ಆಗಪ್ಪ ಅಂತ ಹೇಳಿ ಸಂದೇಶನ ಕೊಟ್ಟಾರ. ಈ ಒಂದು ಸಂಪ್ರದಾಯ ಗುರು ಪರಂಪರೆಯಲ್ಲಿ ಯಾಕಂತಂದ್ರೆ ಈ ಒಂದು ತಿಂಗಳು 15 ದಿವಸ ತಿಂಗಳಿಂದ ನಾವು ಇಲ್ಲಿ ಕುಬಕಡ್ಡಿ ರಂಗರಾವ್ ಮಹಾರಾಜರ ಮಠಕ್ಕೆ ನಮಗೆ ಆಮಂತ್ರಣ ಕೊಟ್ಟಿದ್ರು, ಹೋಗಿದ್ದು 50ನೇ ಪುಣ್ಯಾರಾಧನೆ ಕಾರ್ಯಕ್ರಮ. ಅವರೆಲ್ಲ ಈ ಪರಂಪರೆಯೊಳಗೆ ಬಾಬಾ ಸಾಹೇಬ್ ಮಹಾರಾಜರ ಪರಂಪರೆಯೊಳಗೆ ಗುರುಭಕ್ತರಾಗಿ ಬಂದಂಥವ್ರು. ಯಾಕಂದ್ರೆ ಅಲ್ಲಿ ಕೂತು ಧ್ಯಾನ ಮಾಡಿ ಸಾಧನೆಯನ್ನು ಮಾಡಿ ತಾವೇನಪ್ಪ ಅಂತಂದ್ರೆ ಆ ಏಕಾಗ್ರತೆ ಒಳಗೆ ಅಧ್ಯಾತ್ಮದ ಚಿಂತನೆ ಒಳಗೆ ತೊಡಗಿ ತಾವು ಮುಕ್ತರ ಅಷ್ಟ ಆಗಿ ಹೋಗಿಲ್ಲ ಅವರು. ಅವ್ರ ಜೊತೆಗಿದ್ದಂಥ ಲಕ್ಷ, ಅವ್ರು ನಂಬಿದಂಥ ಲಕ್ಷೋಪಲಕ್ಷ ಜನರನ್ನು ಆ ಒಂದು ಸನ್ಮಾರ್ಗಕ್ಕೆ ಹಚ್ಚಿ, ಅಂದ್ರೆ ಅಧ್ಯಾತ್ಮ ಜೀವಿಗಳಾಗ್ರಿ, ಧ್ಯಾನ ಮಾಡ್ರಿ, ಸಗುಣ ಉಪಾಸನ ಅಂದ್ರೆ ಭಜನೆ ಕೀರ್ತನೆಗಳನ್ನು ಕೇಳ್ರಿ, ಇದರಿಂದ ನಿಮ್ಮ ಜೀವನ ಪಾವನ ಆಗತೈತಿ ಹೇಳಿ ಪ್ರತಿಯೊಬ್ಬರಿಗೆ ಆ ಒಂದು ಸನ್ಮಾರ್ಗವನ್ನು ಮಾಡ್ಲಾಕ ಹಚ್ಚಿ ಅವರು ತಾವು ಆತ್ಮಜ್ಞಾನ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಆ ಶರೀರದಿಂದ ಮುಕ್ತ ಆದರು. ಎಷ್ಟೋ ಲಕ್ಷಗಟ್ಟಲೆ ಜನರಿಗೆ ಈ ಒಂದು ಮಾರ್ಗವನ್ನು ತೋರಿಸಿ, ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸಿ ಮುಕ್ತರನ್ನಾಗಿ ಮಾಡಿದಂಥ ಸಂಪ್ರದಾಯ ಅದು ಕುಬಕಡ್ಡಿ ರಂಗರಾಮ. ಇದೆಲ್ಲವೂ ನೋಡಿದರೆ ಮತ್ತೆ ಮುಖ್ಯ ಬೇರ ಮುಖ್ಯ ಸ್ಥಾನ ಭಾವು ಸಾಹೇಬ್ ಮಹಾರಾಜ್. ಅವರ ಗುರುಗಳು ಗಿರಮಲ್ಲ ಗುರುಲಿಂಗ ಜಂಗಮ ಮಹಾರಾಜರು ಇರ್ಬೋದು, ಆದರೆ ಈ ಮಠ ಸ್ಥಾಪನೆ ಆದದ್ದು ಭಾವು ಸಾಹೇಬ್ ಮಹಾರಾಜರಿಂದ. ಈ ಮಠ ಗುರುಲಿಂಗ ಜಂಗಮ ಮಹಾರಾಜರು ತಮ್ಮ ಮನೆಯೊಳಗಿದ್ದುಕೊಂಡು ಭಕ್ತಿಯನ್ನು ಮಾಡಿದ್ರು. ಆಗ ಅವರೆಲ್ಲ ವಾರ್ಕರಿ ಸಂಪ್ರದಾಯದೊಳಗೆ ಮೊದಲು ಬೆರ್ತಂಥವ್ರು. ಅವ್ರೇನೋ ಪ್ರಚೀತಿಯೊಳಗೆ ಕಾಡು ಸಿದ್ಧರು ಬಂದರು, ಉಪದೇಶ ಕೊಟ್ಟರು. ಆಮೇಲೆ ಅವರು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಏನು ಎಷ್ಟೋ ವರ್ಷ 20-30 ವರ್ಷಗಟ್ಟಲೆ ಸಮಾಧಿಸ್ಥರಾಗಿ ಅವರು ಭಾವಸಾಹೇಬ್ ಮಹಾರಾಜರಂಥವ್ರಿಗೆ ತಮ್ಮ ಶಕ್ತಿಯನ್ನೆಲ್ಲ ಧಾರೆ ಎರೆದು ಕೊಟ್ಟರು. ಭಾವಸಾಹೇಬ್ ಮಹಾರಾಜರ ತಮ್ಮ ಶಕ್ತಿಯನ್ನು ಇಡೀ ವಿಶ್ವಕ್ಕನ್ನು ಹರಿವಿ ಬಿಟ್ಟರು. ಅಂದರೆ ಎಷ್ಟೋ ಈ ಒಂದು ಅವನ ನಂಬಿದ ಮೇಲೆ ಅವನಂತೆ ಆಗದೆ ಭುವನಕ್ಕೆ ಬಂದದ್ದು ಫಲವೇನು. ನಂಬಿದವರು ಎಲ್ಲ ತಮ್ಮ ಮೋಕ್ಷದ ಮಾರ್ಗವನ್ನು ತಿಳಿಸಿ ಎಲ್ಲರನ್ನೂ ಮುಕ್ತರನ್ನು ಮಾಡಿದಂಥ ಸಂಪ್ರದಾಯ ಇಂಚಿಗೇರಿ ಸಂಪ್ರದಾಯ. ತಾವೆಲ್ಲ ಇದರಲ್ಲಿ ಬೆರ್ತಿದ್ರಿ. ತಾವಿನ್ನೂ ಇವತ್ತು ಸಂಜೆ ಕಾರ್ಯಕ್ರಮ ಮತ್ತು ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮ ನಡೀತಾವ. ನಾಳಿನ ದಿವಸ ಎಲ್ಲ ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಸಪ್ತಾಹದ ಮಂಗಲಮಯ ಸಮೇತ ಅವೆಲ್ಲ ಎಲ್ಲ ಕಾರ್ಯಕ್ರಮದೊಳಗೂ. ಯಾಕಂದರೆ ಮನುಷ್ಯನಿಗೆ ಅಲ್ಲಿ ಏನು ನಡ್ದೈತೆ ನೋಡ್ರಿ, ಇಲ್ಲಿ ಏನು ನಡೀತೈತೆ, ಅದೇನಾದ್ರು ಹಾಳು ಹರಟಿ ಏನೇನೇನೋ ಮಾತಾಡ್ಕೋತ ಕುಂಡ್ರಕ್ಕಿಂತ ಎಷ್ಟರೇ ಸಮಯ ಕಳೀಲಿ, ಅಧ್ಯಾತ್ಮದ ಚಿಂತನೆ ಎಲ್ಲಿ ನಡೀತಿತ್ತಲ್ಲ, ಶ್ರವಣ ಥರ, ಕೇಳೋದ ಥರ, ಅದನ್ನು ಮನನ ಮಾಡೋದ ಥರ, ಅದರೊಳಗೆ ಸದಾಕಾಲ ನಿಧಿಧ್ಯಾಸ, ಅದರೊಳಗನೆ ಉಳಿದ ಥರ, ಆಮೇಲೆ ನೀ ಸಾಕ್ಷಾತ್ಕಾರಕ್ಕೆ ಅರ್ಹ ಆಕಿ ಅಂತ ಅವ್ರ ಗುರುಗಳು ಹೇಳ್ತಾ ಬಂದಿದ್ದಾರೆ. ಆ ಪ್ರಕಾರ ತಾವೆಲ್ಲ ಅಭ್ಯಾಸ ಮಾಡಿ ತಾವೆಲ್ಲರೂ ಜೀವನ್ಮುಕ್ತರಾಗ್ಲತ್ತ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೀನಿ.